ಎಲ್ಲರಿಗೂ ನಮಸ್ಕಾರ. Kumuda Recipeಗೆ ಸ್ವಾಗತ. ಇವತ್ತು ಆಷಾಢ ಶುಕ್ರವಾರ. ನಾನು ನಿನ್ನೆನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗ ನಾಲ್ಕೂವರೆಗೆ ಎದ್ದು ಸ್ನಾನ ಮಾಡಿಕೊಂಡು ಹೊಸ್ಲಿಗೆಲ್ಲ ಅರಿಶಿನ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಈ ಆಷಾಢ ಮಾಸ ಮಹಾಲಕ್ಷ್ಮಿಗೆ ಅಮ್ಮನವ್ರಿಗೆ ಪ್ರಿಯವಾದಂಥ ವಿಶೇಷವಾದಂಥ ಮಾಸ. ಈ ಮಾಸದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲೆದ್ದು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥ ಎಲ್ಲ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ. ಸ್ಟವ್ ಕೂಡ ನಾನು ನಿನ್ನೆ ರಾತ್ರಿಯೇ ಎಲ್ಲ ನೀಟಾಗಿ ತೊಳೆದು ನೀಟಾಗಿ ಒರೆಸಿ ರೆಡಿ ಮಾಡ್ಕೊಂಡಿದ್ದೆ. ಈಗ ನೈವೇದ್ಯಕ್ಕೆ ಹಾಲು ಕಾಯಿಸ್ಕೊತಾ ಇದ್ದೀನಿ. ಮತ್ತು ನಾನಿದು ಉಪ್ಪಿನ ದೀಪಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಣ್ಣಿಂದು ದೀಪ ಮತ್ತು ಮಣ್ಣಿಂದು ತಟ್ಟೆ. ಇದಕ್ಕೆ ಚೆನ್ನಾಗಿ ನೀಟಾಗಿ ಅರಿಶಿನ ಎಲ್ಲ ಹಚ್ಕೊಂಡು ದೀಪಕ್ಕೂ ಸಹ ಅರಿಶಿನ ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ.
ತುಂಬಾ ನನಗೆ ಈ ಉಪ್ಪಿನ ದೀಪದಿಂದ ಒಳ್ಳೆಯದಾಗಿದೆ. ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯ ಹುಟ್ಟೋಕ್ಕೆ ಮುಂಚೆಯೇ ಹಚ್ಚಬೇಕು, ಇಲ್ಲಾಂದರೆ ಸೂರ್ಯ ಮುಳುಗಿದ ಮೇಲೆ ಸಾಯಂಕಾಲದಲ್ಲಿ ಆರು ಗಂಟೆ ನಂತರ ಹಚ್ಚಬೇಕು. ನಾನು ಸೂರ್ಯ ಹುಟ್ಟೋಕ್ಕೆ ಮುಂಚೆಯೇ ಎಲ್ಲ ರೆಡಿ ಮಾಡಿಕೊಂಡು ಹಚ್ತಾಯಿದ್ದೀನಿ. ತುಂಬಾ ನಾವು ಏನು ಅಂದ್ಕೊತೀವಿ ಅದಾಗುತ್ತೆ. ನಾವು ನಾಲ್ಕು ವಾರದಲ್ಲಿ ನನಗೆ ಎರಡು ವಾರದಲ್ಲೇ ಇದರ ರಿಸಲ್ಟ್ ಗೊತ್ತಾಗುತ್ತೆ. ತುಂಬಾ ಒಳ್ಳೆಯದಾಗಿದೆ ನನಗೆ ಈ ದೀಪ ಹಚ್ಚೋದ್ರಿಂದ. ಉಪ್ಪು ಅಷ್ಟೇ, ಹೊಸದು ಅಂಗಡಿಯಿಂದ ತಂದು ಉಪ್ಪನ್ನ ಉಪಯೋಗಿಸ್ಬೇಕು. ಮನೇಲಿರೋ ಉಪ್ಪನ್ನ ಹಾಕಿ ಹಚ್ಚಬಾರ್ದು, ಹೊಸ ಉಪ್ಪನ್ನೇ ತಂದು ಹಚ್ಚಬೇಕು. ಮತ್ತು ನಾನಿಲ್ಲಿ ಜವಾದು ಪೌಡ್ರನ್ನ ಹಾಕ್ತಾಯಿದ್ದೀನಿ. ದೀಪಕ್ಕೆ, ವಿಗ್ರಹಗಳಿಗೆ, ಕಳಶಕ್ಕೆ ಎಲ್ಲ ಜವಾದು ಮತ್ತು ಪಚ್ಚಕರ್ಪೂರನ ಹಾಕ್ತೀನಿ ನಾನು ಯಾವಾಗ್ಲೂ. ಇದು ಹಾಕೋದ್ರಿಂದ ಮನೇಲಿ ಏನೋ ಒಂದು ಪಾಸಿಟಿವ್ ಎನರ್ಜಿ, ಆ ದೇವ್ರ ಮನೇಲಿ ಆಗ ಈ ದೇವಸ್ಥಾನಗಳಲ್ಲಿ ಯಾವ ಥರ ವೈಬ್ರೇಷನ್ ಇರುತ್ತೆ ಆ ಥರ ಈ ಜವಾದು ಪಚ್ಚಕರ್ಪೂರ ಎಲ್ಲ ಹಾಕೋದ್ರಿಂದ ನಾವು ಒಂದು ದೇವಸ್ಥಾನದ್ದು ದೇವಸ್ಥಾನಕ್ಕೆ ಹೋದರೆ ನಮ್ಗೆ ಹೆಂಗೆ ಅನಿಸುತ್ತೆ, ಒಂದು ಪಾಸಿಟಿವ್ ಎನರ್ಜಿ.
Te quedas, no vengas con listas, ni con medidas que corten las risas. Este conteo se va a terminar. La melodía que suena enseguida es el latido que ponen los días y tus canciones se cubren de mar. Si te vas, no vuelvas con prisa, ni con medidas que corten las risas. Este goteo se va a terminar.
Va la noche y viene algún día. El cuerpo tibio te exige medidas y el parpadeo no te deja mirar. Si te quedas, no vengas con listas, ni con medidas que corten las prisas. Este goteo se va a terminar. Se va a terminar. Uh, yeah, se va a terminar. Se va a terminar.
ಈಗ ಪೂಜೆ ಎಲ್ಲ ಆಗಿದೆ. ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅವರೆಕಾಳು ಬಾತ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಬೇಗ ಬೇಗ ಮಾಡಿಟ್ಬಿಟ್ಟು ನಾನು ಕ್ಷಣಾಂಬಿಕಾ ಅಮ್ಮನವ್ರ ದೇವಸ್ಥಾನಕ್ಕೆ, ಶ್ರೀರಂಗಪಟ್ಟಣ ಕ್ಷಣಾಂಬಿಕಾ ಅಮ್ಮನವ್ರ ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ನಿಂಬೆಹಣ್ಣು ದೀಪ ಹಚ್ಚಬೇಕು ಅಂತ ಇದ್ದೀನಿ. ಅದರಿಂದ ಈಗ ಬೇಗ ಬೇಗ ನಾನು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ.